ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನೀವೆಲ್ಲ ನೋಡ್ತಾ ಇದ್ರೆ ಇವಾಗ ಕನ್ನಡ ಸಂಘಟನೆಗಳು 27ನೇ ತಾರೀಕು, ಇದೇ ತಿಂಗಳು 27ನೇ ತಾರೀಕು ತನಕ ಗಡುವು ಕೊಟ್ಟಿದ್ದಾರೆ ಅಂಗಡಿ ಮುಂಗಟ್ಟುಗಳಿಗೆ. ನೀವು ಇಂಗ್ಲೀಷ್ ಬೋರ್ಡನ್ನು ಕಿತ್ತಾಕ್ಬೇಕು, ಅಂದರೆ ಕಮ್ಮಿ ಇರಬೇಕು, ಕನ್ನಡ ಬೋರ್ಡ್ ಹಾಕಬೇಕು. ಕೆಲವು ನಗರದ ಪ್ರಮುಖ ಬೀದಿಗಳಲ್ಲಿ ಕನ್ನಡ ಸಂಘಟನೆಗಳು ಓಪನ್ ಆಗಿ ಕೆಲವು ರೀತಿ ಘೋಷಣೆಗಳು ಕೂತ್ಕೊಂಡು ಹೋಗ್ತಾರೆ, ನೋಡ್ತಿದ್ರ. ನಿಮ್ಗೇನು ದೊಡ್ಡ ರೋಗ ಕನ್ನಡದಲ್ಲಿ ಬೋರ್ಡ್ ಹಾಕೋಕ್ಕೆ, ನಿಮ್ಗೇನು ಬಂದಿರೋದು ಅಯೋಗ್ಯರ ಅಂತೇಳಿ ಒಂದು ಹಾಡು ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ಅದು ಆ ಮಟ್ಟಕ್ಕೆ ಬಂದಿದೆ ಕರ್ನಾಟಕದಲ್ಲಿ ಇವತ್ತು, ಅದರಲ್ಲೂ ಬೆಂಗಳೂರು ನಗರದಲ್ಲಿ ಇವತ್ತು ಈ ರೀತಿಯ ಕೇಳುವಂಥ ಮಟ್ಟಕ್ಕೆ ತಂದಿದೆ. ಆದ್ರಿಂದ ನಾನು ತಪ್ಪು ಅಂತ ಅನ್ಸಲ್ಲ, ಕೇಳಲೇಬೇಕಾಗುತ್ತೆ. ಆದರೆ ಕೆಲವರು ಹೇಳೋ ಪ್ರಕಾರ ಯಾಕೆ ಈ ಯಾರೊಬ್ಬ ಮಾಲಾಪೇಶನ ಮತ್ತೊಬ್ಬನ ಇವನು ಕನ್ನಡ ಬೋರ್ಡ್ ಹಾಕಿಲ್ಲ ಅಂತ ಈಗ ಗೊತ್ತಾಯ್ತಾ ನಿಮಗೆ? ಅವನಿಂದ ಗೊತ್ತಾಗ್ಬೇಕಾಯ್ತಾ? ಅಲ್ಲಿವರೆಗೂ ಬೆಂಗಳೂರಲ್ಲಿ ಎಲ್ಲ ಕನ್ನಡದ ಬೋರ್ಡ್ ಇತ್ತಾ, ಇಂಗ್ಲೀಷ್ ಇರಲಿಲ್ವಾ? ಯಾಕೆ ನೀವು ಯಾರು ಕೇಳಿಲ್ಲ? ಈಗ ಕೇಳ್ತಾ ಇದ್ರಲ್ಲ ಯಾಕೆ? ಇದು ಒಂದು ರೀತಿ ಗುಂಡಾಗಿರಿ ಅಲ್ವಾ, ದುರಭಿಮಾನ ಅಲ್ವಾ? ಯಾಕೆ ನಿಮ್ಮ ರಾಷ್ಟ್ರಕವಿ ಕುವೆಂಪುನ ಹೇಳಿದಾರಲ್ಲ, ನಾನು ಇಂಗ್ಲೀಷ್ ಕಲ್ತಿಲ್ಲ ಅಂದರೆ ಯಾರೋ ಬ್ರಾಹ್ಮಣನ ಮನೆ ಸಗಣಿ ಎತ್ತಬೇಕಾಯ್ತು ಅಂತ, ಇದನ್ನೇನು ಹೇಳ್ತೀರಾ? ಈ ಥರ ಕೇಳ್ತಾರೆ. ಯಾಕೆ ತಮಿಳರಿಂದ ತೊಂದರೆ ಆಗಿಲ್ವಾ, ತೆಲುಗರಿಂದ ಆಗಿಲ್ವಾ ಅಂತೇಳಿ ಭಾಳ ಜನ ಅದನ್ನೆಲ್ಲ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಇರುವಂಥ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಮ್ಗೆ ಲೈಕ್ ಮಾಡಿ. ಇನ್ನೊಂದು ನಿಮಗೆ ಮಾಹಿತಿಗೆ, ಇದೇ ತಿಂಗಳು 28ನೇ ತಾರೀಕು ವಿಶ್ವಮಾನವೋತ್ಸವ ಅಂತ ಹೇಳ್ಬಿಟ್ಟು ಕ್ರಾಂತಿ ಕವಿಗೆ 120 ಅಂತೇಳಿ ನಮ್ಮ ಕನ್ನಡ ಜಾಣ ಜಾಣೆಯರ ವೇದಿಕೆಯಿಂದಲೇ ಬೆಂಗಳೂರಿನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅಲ್ಲ, ಕೆಲವರು ಆಕ್ಷೇಪ ಎತ್ತಾರೆ, ಅಲ್ಲೇ ಯಾಕೆ ಮಾಡ್ಬೇಕಾಗಿತ್ತು ನೀವು, ಒಂದು ಜಾತಿ ವಾದಿಗಳಲ್ವ ಅನ್ನೋ ಥರ. ಅದನ್ನು ಮುಂದೆ ಹೇಳ್ತೀನಿ ನಾನು ಏನಂತ ಕತೆ, ಇನ್ನೊಂದು ದಿವಸ ಹೇಳ್ತೀನಿ ನಾನು, ಇರಲಿ. ಇಡೀ ದಿನದ ಕಾರ್ಯಕ್ರಮ ಇರುತ್ತೆ. ಚಂದ್ರಶೇಖರ್ ಕಂಬಾರರು ಅದನ್ನ ಉದ್ಘಾಟನೆ ಮಾಡ್ತಾರೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ್ರು ಆ ಚಂದ್ರಶೇಖರ್ ಕಂಬಾರರು, ಮತ್ತು ಎಸ್ ಸಿ ಮಹದೇವಪ್ಪ ಬರ್ತಾ ಇದ್ದಾರೆ. ಹಲವಾರು ಗೆಸ್ಟ್ಗಳಿರ್ತಾರೆ. ಇಡೀ ದಿನದ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ನೀವೆಲ್ಲರೂ ಸಹ ಪಾಲ್ಗೊಳ್ಳಿ. ಬೆಂಗಳೂರು ಇರ್ತಕ್ಕಂಥವ್ರು ಅಥವಾ ಆಸಕ್ತಿ ಇರ್ತಕ್ಕಂಥ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಮೂಲೆ ಆಸಕ್ತಿ ಇರ್ತಕ್ಕಂಥ ಅನುಕೂಲ ಇದ್ರೆ ಬನ್ನಿ, ಇಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಸಹ ದಯವಿಟ್ಟು ಆ ದಿನ ನಮ್ಮ ಜೊತೆ ಇರಿ. ಒಂದು ಕವಿಯ ಹುಟ್ಟಿದ ಹಬ್ಬದಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗೋಣ ಅಂತ ಹೇಳ್ತಾ ನಮ್ಮ ಮೂಲ ವಿಚಾರಕ್ಕೆ ಬರೋದಾದ್ರೆ, ಇವತ್ತು ನೀವು ನೋಡ್ತಾ ಇದ್ರೆ ಎಲ್ಲ ಬೀದಿಗಳಲ್ಲಿ, ಕೆಲವು ಪ್ರಮುಖ ಬೀದಿಗಳಲ್ಲಿ ಕನ್ನಡದ ಕಾರ್ಯಕರ್ತರು ಇವತ್ತು ಒಂದಷ್ಟು ಕಟುಶಬ್ದಗಳಿಂದ ಮಾತಾಡ್ತಾ ಇರೋದು ನೋಡಿದಿರ. ಇದು ಇವತ್ತು ಶುರು ಆಯ್ತಾ, ಯಾಕೆ ಇಷ್ಟೇ ಸುಮ್ಮನೆ ಇದ್ರಿ ಅಂತ ಕೆಲವರು ಕೇಳ್ಬೋದು. ನಾನು ನಿಮ್ಗೆ ನೆನಪು ಮಾಡ್ಕೊಡ್ತೀನಿ. ಸುಮಾರು ಒಂದು 20 ವರ್ಷಗಳ ಹಿಂದೆ ಅಂತ ಅನ್ಕೋತೀನಿ, ಅಗ್ನಿ ಶ್ರೀಧರ್ ಅವರ ಮುಂದಾಳತ್ವದಲ್ಲಿ ರಿಚ್ಮಂಡ್ ಸರ್ಕಲ್ ಶುರು ಆಗುತ್ತೆ ಇಂಗ್ಲೀಷ್ ಬೋರ್ಡ್ಗಳಿಗೆ ಮಸಿ ಬಳಿಯೋದು. ಅಂದರೆ ರೂಲ್ಸ ಇದೆ, ಪ್ರಾದೇಶಿಕ ಭಾಷೆ ನಮ್ಮ ಸ್ಥಳೀಯ ಭಾಷೆಗಳಿರುತ್ತೆ, ಅದು 60-65 ಭಾಗ ಇರಬೇಕು, ಬಾಕಿದ್ನು ಚಿಕ್ಕದಾಗಿ ಇಂಗ್ಲೀಷಲ್ಲಿ ಇರಬೇಕು. ದೊಡ್ಡ ಮಟ್ಟದಲ್ಲಿ ಆಯಾ ರಾಜ್ಯ ಭಾಷೆ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡ, ಬೇರೆ ಬೇರೆ ಅವರವ್ರ ರಾಜ್ಯದಲ್ಲಿ ಅವರವ್ರ ಭಾಷೆ ಅಂತ ಇರುತ್ತೆ ನುಡಿಗಳು. ನಮ್ಮ ಕನ್ನಡದ ನುಡಿ ಏನು ಚಿಕ್ಕದಾಗಿದ್ದು, ಆಂಗ್ಲ ಇಂಗ್ಲೀಷ್ ನುಡಿ ದೊಡ್ಡದಾಗಿದ್ದರೆ ಅದಕ್ಕೆ ಮಸಿ ಬಳಿಯ ಕಾರ್ಯಕ್ರಮವನ್ನು ನಮ್ಮ ಅಗ್ನಿ ಶ್ರೀಧರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮಂಜುನಾಥ್ ಅದ್ದೇ ಇದ್ರಲ್ಲ ಇವತ್ತು, ಡಾಕ್ಟರ್ ಮಂಜುನಾಥ್ ಅದ್ದೇ ಇವತ್ತು, ಹೌದು, ರಾಜ್ಕುಮಾರ್ ಅವ್ರ ಬಗ್ಗೆ PhD ಮಾಡಿದ್ದಾರೆ ಅವರು. ಡಾಕ್ಟರ್ ಮಂಜುನಾಥ್ ಅದ್ದೆ ಅವರ ನೇತೃತ್ವದಲ್ಲಿ ರಿಚ್ಮಂಡ್ ಸರ್ಕಲ್ ಯಶಸ್ವಿಯಾಗಿ ನಡೆಯುತ್ತೆ. 20 ವರ್ಷಗಳ ಹಿಂದೆ ನಾನು ಹೇಳ್ತಾ ಇರೋದು. ಅದಕ್ಕಿಂತ ಹಿಂದೆ ಲಂಕೇಶ್ ಒಂದ್ಸಲ ಇದೇ ಮಾತು ಹೇಳಿರ್ತಾರೆ. ಅವಾಗಲೂ ಇದೇ ಥರ ಕನ್ನಡ ಸಂಘಟನೆಗಳು ಇಂಗ್ಲೀಷ್ ಬೋರ್ಡ್ ಕಲ್ಲೊಡೆಯುವಾಗ, ಮಸಿ ಬಳಿಯುವಾಗ ಯಾರೋ ಒಂದು ಹುಡುಗಿ ಕೇಳ್ತಾಳೆ, ಸರ್ ಏನು ಸರ್ ದುರಭಿಮಾನ, ತಪ್ಪಲ್ವಾ, ಇದು ಗೂಂಡಾಗಿರಿ ಅಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಲಂಕೇಶ್ ಹೇಳ್ತಾರೆ, ಇಲ್ಲ, ಹಳ್ಳಿಯಿಂದ ಗ್ರಾಮೀಣ ಪ್ರದೇಶದಿಂದ ಭಾಳ ಜನ ಬೆಂಗಳೂರು ಬರ್ತಾ ಇರ್ತಾರೆ ಅಥವಾ ಪಟ್ಟಣಗಳಿಗೆ ಬರ್ತಾರೆ, ಎಲ್ಲರಿಗೂ ಇಂಗ್ಲೀಷ್ ಬರಲ್ಲ, ಅಟ್ಲೀಸ್ಟ್ ಓದ್ಕೊಂಡು ಹೋಗ್ಕಾದ್ರೂ ಸಹ ನಮ್ಮ ನಮ್ಮ ಮಾತೃಭಾಷೆ ಇಲ್ಲ ಅಂದ್ರೆ, ನಮ್ಮ ನಮ್ಮ ತಾಯಿ ನುಡಿ ಇಲ್ಲ ಅಂದರೆ ಹೆಂಗೆ ಮತ್ತೆ, ಅದ್ರಲ್ಲಿ ಏನು ತಪ್ಪಿಲ್ಲ ಅಂತೇಳಿ ಲಂಕೇಶ ಸಮರ್ಥನೆ ಮಾಡ್ತಾರೆ. ಇವತ್ತಿಗೆ ನೋಡೋದಾದ್ರೆ ಕೆಲವರು ಹೇಳ್ತಾರೆ ತಮಿಳರಿಂದ ತೊಂದರೆ ಅಲ್ವಾ? ಹೌದು, ಒಂದು ಕಾಲದಲ್ಲಿ ತಮಿಳರು ಅಬ್ಬರ ಜಾಸ್ತಿ ಇತ್ತು, ಆದರೆ ಇಡೀ ಕರ್ನಾಟಕ ನಾವು ಸಮಸ್ಯೆ ಆಗಿರಲ್ಲ. ತೆಲುಗರದು ಇಡೀ ಕರ್ನಾಟಕ ಆಗಿರಲಿಲ್ಲ, ಬೆಂಗಳೂರಿನಲ್ಲಿ ಅದು ಇಡೀ ಬೆಂಗಳೂರಿಗೂ ಆಗಿರಲಿಲ್ಲ, ಕೆಲವೊಂದು ಭಾಗದಲ್ಲಿ ಅವ್ರ ಪ್ರಾಬಲ್ಯ ಇತ್ತು, ನಡ್ಕೋತಾ ಇದ್ರು. ಇವತ್ತು ಅವ್ರಿಗೂ ಅರ್ಥ ಆಗ್ತಾ ಇದೆ, ಹೊಂದ್ಕೊಂಡು ಓದ್ ಕಲಿತಾ ಇದ್ದಾರೆ. ಆದರೆ ನಮ್ಮ ಬದುಕಿನ ಮೇಲೆ, ಹೊಟ್ಟೆ ಮೇಲೆ ಅವ್ರು ಹೊಡೆದಿರಲಿಲ್ಲ. ಇವತ್ತು ಹಿಂದಿ ವಾಲಗಳು ಹೊಡೆದಿದ್ದಾರೆ. ಬರೀ ಕನ್ನಡ, ಹಿಂದಿ, ಇಂಗ್ಲೀಷ್ ಒಂದೇ ಸಮಸ್ಯೆ ಅಲ್ಲ, ಇಂಗ್ಲೀಷ್ ಒಂದೇ ಅಲ್ಲ, ಬಹಳ ಪ್ರಮುಖವಾಗಿ ನಮ್ಮ ಅನ್ನದ ಮೇಲೆ, ನಮ್ಮ ಬದುಕಿನ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರುವ, ಅಂದರೆ ತೊಂದರೆ ಆಗಿರುವ, ನಮ್ಮ ಬದುಕನ್ನು ಕಿತ್ಕೊಂಡಿರುವ ಹಿಂದಿ ವಾಲಗಳ ಅಬ್ಬರ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅದು ಹಳ್ಳಿಗಳನ್ನು ತಲುಪಿದೆ, ತಾಲೂಕು ಹೋಬಳಿ ಕೇಂದ್ರಗಳನ್ನು ತಲುಪಿದೆ. ಅದ್ರ ಬಗ್ಗೆ ಬಹಳ ಮುನ್ನೆಚ್ಚರಿಕೆ ವಹಿಸ್ಬೇಕು ನಾವು. ಹೌದು, ಇದು ಮುಲಾಜಿಲ್ದಲೆ 27ರ ಗಡುವು ಕೊಟ್ಟಿರೋದು ನಿಜ. ಕೊಟ್ಟಿದಾರಲ್ಲ, ಏನದು ಸರಿ, ಅದು ಅವ್ರು ಏನು ಗಡುವು ಕೊಟ್ಟಿದ್ದಾರೆ ಅದು ಸರಿ. ಅದು ಅದರೊಳಗಡೆ ನೀವು ದೊಡ್ಡದಾಗಿ ಕನ್ನಡ ಹಾಕಬೇಕು, ಚಿಕ್ಕದಾಗಿ ಇಂಗ್ಲೀಷ್ ಹಾಕ್ಕೊಳ್ಳಿ, ಎರಡೇ ಸಾಕು, ಹಿಂದಿ ಬೇಕಾಗಿಲ್ಲ ನಮಗೆ. ಎರಡು ಕುವೆಂಪು ಹೇಳ್ದಂಗೆ ದ್ವಿಭಾಷೆ ನೀತಿ ಸರಿ, ಅದು ಎರಡೇ ನುಡಿಗಳು ಸಾಕು ನಮಗೆ. ಆಸಕ್ತಿ ಇದ್ರೆ 1000 ಭಾಷೆ ಕಲ್ತ್ಕೊಳ್ಳಿ, ನಮಗೇನು ಸಮಸ್ಯೆ ಇಲ್ಲ. ಮತ್ತು ಕುವೆಂಪು ವಿಚಾರ ಹೇಳ್ತೀನಿ, ಇಂಗ್ಲೀಷ್ ಕಲ್ತಿಲ್ಲ ಅಂದರೆ ಯಾವನೋ ಬ್ರಾಹ್ಮಣನ ಮನ ಸಗಣಿ ಎತ್ತಾ ಇದೆ ಅಂತೇಳಿ ಕುವೆಂಪು ಹೇಳ್ತಾರಲ್ಲ, ಅದು ಇಂಗ್ಲೀಷ್ ಅಂದರೆ ಶಿಕ್ಷಣ ಅಂತ ಅನ್ಕೋಬೇಕು. ಬ್ರಿಟಿಷರು ಬರೋಕ್ಕಿಂತ ಮುಂಚೆ ನಮ್ಮಲ್ಲಿ ಬೇರೆ ತಳ ಸಮುದಾಯಗಳಿಗೆ, ಅದು ಮಹಿಳೆಯರಿಗೆ, ಎಲ್ರಿಗೂ ಸಹ ಶೂದ್ರರಿಗೆ ಶಿಕ್ಷಣ ಇರಲಿಲ್ಲ. ಕಲ್ತಿದ್ರು ಅಲ್ಲೊಂದು ಇಲ್ಲೊಂದು ಭಾಳ ಕಮ್ಮಿ. ಬ್ರಿಟಿಷರು ಬಂದ ಮೇಲೇ ದೊಡ್ಡ ಮಟ್ಟದಲ್ಲಿ ಎಲ್ರಿಗೂ ಶಿಕ್ಷಣ ಅನುಕೂಲ ಆಗಿದ್ದು. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಕುವೆಂಪು ಹೇಳೋದು. ಇಲ್ಲ ಅಂದರೆ ಇಂಗ್ಲೀಷ್ ಕಲಿತೆ ಜಗತ್ತಿನ ಜ್ಞಾನ ತಿಳಿತು ನನಗೆ ಅಂದರೆ ಶಿಕ್ಷಣ ಕಲಿತೆ, ಇಂಗ್ಲೀಷ್ ಅಂದರೆ ಶಿಕ್ಷಣ ಕಲಿತೆ ಅಂತ ಹೇಳ್ಬಿಟ್ಟು ಹಿಂಗೆ ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಸಂಕುಚಿತವಾಗಿ ಏನೋ ಅತಿ ಬುದ್ಧಿವಂತರ ಥರ ಪ್ರಶ್ನೆ ಕೇಳಕ್ಕೆ ಹೋಗೋದು ಬೇಡ, ಅದು ಗೊತ್ತಿದೆ ನಮಗೆ. ಹಂಗಾಗಿ ನಿಮ್ಮ ಕೊಂಕು ನಮಗೆ ಅದೆಲ್ಲ ನಡೆಯಲ್ಲ ಇಲ್ಲಿ. ಕುವೆಂಪು ಹೇಳಿದ್ದು ಇಂಗ್ಲೀಷ್ ಅನ್ನೋದನ್ನ ಶಿಕ್ಷಣ ಅಂತ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ. ಕ್ಲಿಯರ್ ಆಯ್ತಾ? ಮತ್ತೆ ಇಲ್ಲಿಂದ ಬರೋದಾದರೆ ಪ್ರತಿ ತಾಲೂಕು ಹೋಬಳಿಗಳಲ್ಲಿ ಇವತ್ತು ಹಿಂದಿ ವಾಲಗಳು ತುಂಬಿಕೊಂಡಿದ್ದಾರೆ. ಎಲ್ಲ ವ್ಯಾಪಾರ ವ್ಯವಹಾರಗಳ ಅವ್ರದ್ದೇನಾಗಿರುತ್ತೆ. ಮತ್ತು ಭಾಳ ಪ್ರಮುಖವಾಗಿ ನೀವು ಹಳ್ಳಿಗಳಲ್ಲಿ ಅನುಭವಿಸಿರ್ತೀರಾ, ಬ್ಯಾಂಕ್ಗಳಲ್ಲಿ, ಅದರಲ್ಲೂ SBI ಬ್ಯಾಂಕ್ಗಳಲ್ಲಿ ಬರ್ತಕ್ಕಂಥ ಸಿಬ್ಬಂದಿಗಳು ಯಾರಿಗೂ ಕನ್ನಡ ಬರಲ್ಲ ನೆಟ್ಗೆ, ಎಲ್ಲ ಹಿಂದಿಲಿ ಮಾತಾಡ್ತಾ ಇರ್ತಾರೆ, ಇಂಗ್ಲೀಷ್ ಮಾತಾಡ್ತಾ ಇರ್ತಾರೆ. ನಮ್ಮ ಗ್ರಾಮೀಣ ಜನತೆಗೆ ಯಾವನಿಗೆ ಹಿಂದಿ ಬರುತ್ತೆ? ಬಟ್ ಯಾಕೆ ಮಾತಾಡ್ಬೇಕು ನಾವು? ನಾನು ಹೇಳೋದು, ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿರ್ತಕ್ಕಂಥ ಬ್ಯಾಂಕ್ ಇರ್ಬೋದು, ಯಾವುದೇ ಕಚೇರಿ ಇರ್ಬೋದು, ನಮ್ಮ ಕನ್ನಡದಲ್ಲಿ ವ್ಯವಹರಿಸಿಲ್ಲ ಅಂದರೆ, ಜನಸಾಮಾನ್ಯರ ಜೊತೆ ಕನ್ನಡದಲ್ಲಿ ಹತ್ರ ವ್ಯವಹರಿಸಿಲ್ಲ ಅಂದರೆ, ವ್ಯವಹಾರ ಮಾಡಿಲ್ಲ ಅಂದರೆ, ಅದು ಬ್ಯಾಂಕ್ ಆಗಲಿ ಯಾವುದೇ ಅಧಿಕಾರಿ ಆಗಲಿ ಮುಲಾಜಿಲ್ಲದೆ ತರಾಟೆ ತಗೋಬೇಕು. ಮುಚ್ಕೊಂಡು ಕನ್ನಡ ಕಲ್ತ್ಕೋ, ಇಲ್ಲ ರೈಟ್ ಹೇಳಿ ನೀನು ಬೇಕಾಗಿಲ್ಲ, ಹೋಗು ಕನ್ನಡದಲ್ಲಿ ಕೆಲಸ ಸಿಗುತ್ತೆ ಅಂತೇಳಿ ನೀವು ಅವ್ರನ್ನ ತರಾಟೆ ತಗೋಬೇಕು. ಅದರಲ್ಲಿ ಕೆಲವು ನಮ್ಮಲ್ಲಿ ಕೆಲವು ಈ ಹರ್ದ ಬರ್ದ ಹೆಡೆಬಿಡಂಗಿಗಳಿರ್ತವೆ, ಏನೋ ಆರಕ್ಕೆ ಮೂರಕ್ಕೆ ಹಿಂದಿ ಕಲ್ತ್ಕೊಂಡು ಏನೋ ಇವ್ರಿಗೆ ಗೊತ್ತು, ಬೇರೆ ಗೊತ್ತಿಲ್ಲ, ಈ ಮಧ್ಯ ಈ ಟ್ರಾನ್ಸ್ಲೇಷನ್ ಮಾಡ್ತಾರಲ್ಲ, ಟ್ರಾನ್ಸ್ಲೇಟರ್ ಹತ್ರ ಕೆಲಸ ಮಾಡಕ್ಕೆ ಹೋಗ್ತಾರೆ, ಏನು ಹೇಳಿ ನಾನು ಹೇಳ್ಕೊಡ್ತೀನಿ ಅನ್ಕೊಂಡು ಹಿಂದಿ ಮಾತಾಡೋಕೆ ಹೋಗೋದು, ಅವೆಲ್ಲ ಕತೆಗಳು ಬೇಡ, ಅವೆಲ್ಲ ಕತೆಗಳು ಬೇಡ. ದಯವಿಟ್ಟು ಅದರಲ್ಲೂ ಬ್ಯಾಂಕ್ಗಳಲ್ಲಿ ಎಷ್ಟು ದಿಮಾಕ್ಗಳು ತೋರ್ತಾರೆ ಅಂದರೆ, ಅವರು ಕನ್ನಡದಲ್ಲಿ ವ್ಯವಹರಿಸಿಲ್ಲ ಅಂದರೆ ಮುಲಾಜಿಲ್ದಲ್ಲೇ ತರಾಟೆ ತಗೋಬೇಕು. ನೀವು ಹೇಳಿದೀವಿ ಮುಖಾಮುಖಿ ನೋಡ್ದಂಗೆ ಹೇಳಿ, ಖಾಲಿ ಮಾಡೋ ಜಾಗ ನೀನು ಅಂತ ಹೇಳ್ಬಿಟ್ಟು. ಹಿಂದಿ ವಾಲಗಳಿಂದ ಭಾಳ ಸಮಸ್ಯೆ. ಇವತ್ತು ಹಳ್ಳಿಗಳಲ್ಲಿ ವ್ಯಾಪಾರಗಳನ್ನ ನಮ್ಗೆ ಕಿತ್ಕೊಂಡಿದ್ದಾರೆ ಅವರು. ನಮ್ಮ ಹುಡುಗರು ಎಲ್ಲೋ ಬಾಂಬೆ ಬೆಂಗಳೂರು ದುಡಿಯಕ್ಕೆ ಹೋಗ್ತಾ ಇರ್ತಾರೆ. ಇವತ್ತು ಅಷ್ಟೇ ಅಲ್ಲ, ನೀವು 50,000 1 ಲಕ್ಷನ ಸಾಲ ಕೊಟ್ಬಿಟ್ಟು ಪತ್ರ ಇಟ್ಕೊಂಡ್ಬಿಟ್ಟು ಬಡ್ಡಿ ಬಡ್ಡಿ ಬೆಳ್ಕೊಳ್ಳೋದು, ಆಸ್ತಿ ಕಿತ್ಕೊಂಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಳ್ಳಿಗಳಲ್ಲಿ ನೂರಾರು ಎಕರೆ ಜಮೀನುಗಳು ಮಾಡಿರ್ತಕ್ಕಂಥವ್ರು ಅವರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹೌದು, ಬೆಂಗಳೂರಲ್ಲಿ ಇಂಗ್ಲೀಷ್ ಬೋರ್ಡಿ ಮಸಿ ಬಳಿಬೇಕು, ಆಯ್ತು. ಈ ನೆಪದಲ್ಲಾರ ಮಾಲಾಪೇಶ ಅವ್ನು ಯಾವನ ಆಡ್ಕೊಂಡ್ಲ್ಲ, ಈ ನೆಪದಲ್ಲಾದ್ರೂ ಸಹ ಬಂದ್ರಲ್ಲ ಬೀದಿಗೆ, ಅದು ಸಂತೋಷ. ಇದು ಗುಂಡಾವರ್ತನೆಯನ್ನು ಆಗಲ್ಲ. ಇದು ಯಾಕೆ ಗುಂಡಾವರ್ತನೆ ಆಗುತ್ತೆ? ನಾವೇನ್ ನಂಬುಡನೆ ಕಿತ್ತು ತಳ್ಳಿ ಸೈಡಿಗೆ ಆಗ್ತಾ ತಿಪ್ಪೆಗೆ ಎಸಿತಾವ್ರೆ ಅಂತ ನಾವು ಸುಮ್ಮನೆ ಇರೋಕ್ಕಾಗತ್ತಾ ಅಲ್ವಾ? ಕಠಿಣವಾದ ಕ್ರಮ ತಗೋಬೇಕಾಗತ್ತೆ, ಮಾತುಗಳನ್ನು ಆಡ್ಬೇಕಾಗತ್ತೆ, ಅದು ಯಾವುದೂ ತಪ್ಪಿಲ್ಲ. ಹಾಗೇನೆ ನಮ್ಮ ಕನ್ನಡ ಹೋರಾಟಗಾರರು ಇರ್ಬೋದು, ಒಟ್ಟಾರೆ ಕನ್ನಡಿಗರು ನಾವೆಲ್ಲರೂ ಸೇರಿ, ನೀವು ಮಾಡಿ ಅಂತ ಹೇಳೋದಲ್ಲ, ನಾವೆಲ್ಲ ಸೇರಿ ಮಾಡ್ಬೇಕಾಗಿರೋದು. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಹಿಂದಿ ವಾಲಗಳ ಹಬ್ಬ ಏನಾಗಿದೆ, ಇದನ್ನ ಕಂಟ್ರೋಲ್ ಮಾಡಬೇಕು. ಇವರಿಂದ ನಮ್ಗೆ ತೊಂದರೆ ಆಗಿರೋದು, ನಮಗೆ ವ್ಯಾಪಾರಗಳು ಕಿತ್ಕೊಂಡಿದ್ದಾರೆ, ಬದುಕನ್ನ ಕಿತ್ಕೊಂಡಿದ್ದಾರೆ. ಇವ್ರ ಗಾಂಜಲಿ ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ. ಮುಂದೆ ಒಂದಿನ ಎಲ್ಲ ಕಡೆ ಕರ್ಕೊಬಂದು ಕರ್ಕೊಬಂದು ವೋಟರ್ ಮಾಡಿ ಇವರಿಂದನೇ ನಾವು ಗೆಲ್ಬೇಕು ಅನ್ನೋ ಥರ ಏನೋ ನನ್ನ ಕ್ಷೇತ್ರಕ್ಕೆ 10,000 20,000 ಅವರೇ ವೋಟರ್ಸ್ ಆಗ್ಬಿಟ್ರೆ ಅವಾಗ ಏನಾಗುತ್ತೆ ಹೇಳಿ? ಯಾವುದೇ ರಾಜಕಾರಣಿ ಬರಲಿ, ನೀವೇ ನಾಳೆ ಅಧಿಕಾರ ಕೂತ್ಕೊಂಡ್ರು ಸಹ ಅವ್ರ ಹಿತಾಸಕ್ತಿ ಕೆಲಸ ಮಾಡ್ಬೇಕಾಗತ್ತೆ, ಅವ್ರು ಹೇಳ್ದಂಗೆ ಕೇಳಬೇಕಾಗುತ್ತೆ, ಅವ್ರ ಛಲಗಳಾಗಬೇಕಾಗುತ್ತೆ. ದಯವಿಟ್ಟು ಇದನ್ನು ಕಂಟ್ರೋಲ್ ಮಾಡಬೇಕು. ಇಂಗ್ಲೀಷ್ ಬೇಕು, ಜಗತ್ತಿನ ಭಾಷೆಯಾಗಿ ನಮ್ಗೆ ಬೇಕು, ಇಲ್ಲ ಅಂತಲ್ಲ. ಆದರೆ ನನ್ನ ಭಾಷೆಯನ್ನ ನನ್ನನ್ನು ತುಳ್ಕೊಂಡು ಹೋಗಿ ನನ್ನ ಸರ್ವನಾಶ ಮಾಡಬೇಡ. ಯಾವುದೇ ಆಗಲಿ, ಯಾವುದೇ ಜ್ಞಾನ ನನ್ನ ನುಡಿಯಲ್ಲಿ ಬಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಹಂಗಾಗಿ ಇಂಗ್ಲೀಷ್ ಅಷ್ಟೇ ನಮಗೆ ದೊಡ್ಡ ಸಮಸ್ಯೆ. ಇವತ್ತು ಹಿಂದಿ ಏರಿಕೆ ಇದೆಯಲ್ಲ, ಅದು ಭಾಳ ದೊಡ್ಡ ಸಮಸ್ಯೆ. ಅದರಲ್ಲೂ ಅಧಿಕಾರಿಗಳು, ಅದರಲ್ಲೂ ಬ್ಯಾಂಕ್ಗಳು, ಜನಸಾಮಾನ್ಯರ ಜೊತೆ ಕೆಲಷ್ಟೋ ಜನ PDOಗಳು ಹಾಕಿರ್ತಾರೆ.
ಅಲ್ಲ, PDOಗಳಾದ್ರೂ ಬಿಡಿ, ಸ್ವಲ್ಪ ಹಳ್ಳಿಗಳಲ್ಲಿ ಸ್ವಲ್ಪ ತರಡೆ ತಗೋತಾರೆ, ಎದುರ್ಕೋತಾರೆ ಅವರು. ಈ ಬ್ಯಾಂಕ್ಗಳು ದಿಮಾಗ್ ತೋರಿಸ್ತಾ ಇರ್ತಾರೆ, ಬ್ಯಾಂಕಲ್ಲಿ ತುಂಬ ದಿಮಾಗ್ ತೋರಿಸ್ತಾರೆ. ಮುಖ ಮೂತಿ ನೋಡ್ದಂಗೆ ಹೇಳಿ, ನನ್ನ ರಾಜ್ಯ ಇಲ್ಲಿ ಅನ್ನ ತಿನ್ನೋದು ಇಲ್ಲಿ, ನೀನು ಆದರೆ ಕನ್ನಡ ಕಲ್ತ್ಕೋ, ಇಲ್ಲ ಮುಚ್ಕೊಂಡು ಮನೆ ನಡೀತಾರೆ ಅಂತ ಹೇಳ್ಬಿಟ್ಟು ಮುಲಾಜಿಂದ ಹೇಳ್ಬೇಕಾಗತ್ತೆ ಅಂತ ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ, ಇದೇ ತಿಂಗಳು 28ನೇ ತಾರೀಕು ನೀವೆಲ್ಲರೂ ಸಹ ವಿಜಯನಗರದಲ್ಲಿರ್ತಕ್ಕಂಥ ಆದಿಚುಂಚನಗಿರಿ ಸಮುದಾಯ ಭವನಕ್ಕೆ ಬನ್ನಿ. ಕವಿ ಜೊತೆ ಒಂದು ದಿನದ ಕಾರ್ಯಕ್ರಮ ಎಲ್ಲರೂ ಪಾಲ್ಗೊಳ್ಳಿ. ಮತ್ತು ನಮ್ಮ ಎಲ್ಲ ಕನ್ನಡ ಸಂಘಟನೆಯ ಸಂಗಾತಿಗಳಿಗೆ ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಮದು ಸಪೋರ್ಟ್ ಇರುತ್ತೆ. ಹೌದು, ನಮಗೆ ಇಂಗ್ಲೀಷ್ ಬೇಕಾ ಇರಲಿ, ಅದು ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಇರಲಿ. ನನ್ನ ನುಡಿ, ನನ್ನ ಮಾತೃ ನುಡಿ ಏನಿದೆ ಕನ್ನಡ, ಇದು ದೊಡ್ಡದಾಗಿರಲಿ, ನಾವೆಲ್ಲರೂ ಸಹ ಅದಕ್ಕೆ ಬೆಂಬಲಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸಹ ಶರಣು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.